ರೊಕ್ಕದಿಂದ ಅಲ್ಲ, ಬಂಗಾರದಿಂದ ಅಲ್ಲ, ಸಂಪತ್ತಿನಿಂದ ಅಲ್ಲ, ಒಬ್ಬ ಜ್ಞಾನ ತುಂಬಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮಿಗಳಿಂದ ಇಡೀ ಭಾರತ ಎಲ್ಲಾನು ಕೂಡ ನಮ್ಮ ಬಿಜಾಪುರ ಜಿಲ್ಲೆಕ್ಕಿಂತ ತಿರುಗಿ ನೋಡ್ತ. ಯಾಕ್ರೆ ನೋಡ್ತಿಲ್ಲ, ಇಂತಿಂದ ಜ್ಞಾನಿಗಳಿರೋದೇ ನಮ್ಮ ಭಾರತ ದೇಶದೊಳಗಿಂದ ಬಿಟ್ಟರೆ ಮತ್ತೆ ಎಲ್ಲಿನೂ ಕೂಡ ಇಲ್ಲ. ನಮ್ಮ ಭಾರತ ದೇಶದೊಳಗಿರ್ತಕ್ಕಂಥ ಸಂಸ್ಕೃತಿ ಇನ್ನೊಂದು ದೇಶದೊಳಗಂದ ಇಲ್ಲ. ಇದು ತಲೆಗಂದ ಕಲ್ಪನಾ ಇರ್ಲಿ ಮಗ. ನಮ್ಮ ಭಾರತ ದೇಶದೊಳಗಿರ್ತಕ್ಕಂಥ ಬರೇ ಸಂಸ್ಕೃತಿ ಸಂಸ್ಕಾರದ ಬಗ್ಗೆನೆ ಸ್ವಾಮಿ ವಿವೇಕಾನಂದ್ರ ಹಿಂದ ಅಮೇರಿಕದೊಳಗೆ ಚಿಕಾಗೋದೊಳಗೆ ಮಾತಾಡಿದ್ದು ಇಡೀ ವಿಶ್ವ ದಾಖಲೆ ಆಗೋಯ್ತು. ಅವ್ರು ಏನ್ ಬೇರೆ ಮಾತಾಡಿಲ್ಲ ಏನ್ರಿ. ಸ್ವಾಮಿ ವಿವೇಕಾನಂದರು ಚಿಕಾಗೋಕಂದ ಹೋದಾಗ ಸುಮಾರು ಅಂದ್ರೆ ಏಳು ದಿನದಿಂದ ಸಭೆ ಇತ್ತು ಏನ್ರಿ. ಏಳು ದಿನದಿಂದ ಸಭೆ ಆದ್ರ ಸ್ವಾಮಿ ವಿವೇಕಾನಂದ್ರ ಉಡುಗೆ ತೊಡುಗೆಗಳನ್ನ ನೋಡಿ ಸ್ವಾಮಿ ವಿವೇಕಾನಂದರಿಗೆ ಮಾತಾಡಕ್ಕಿಂತ ಸಮಯ ಕೊಟ್ಟಿದ್ದಿಲ್ಲ. ಪಾಪ ಎಲ್ಲ ದೇಶದ ಜ್ಞಾನಿಗಳೆಲ್ಲ ಕೂಡ್ಯಾರೆ. ಎಲ್ಲ ದೇಶದ ಜ್ಞಾನಿಗಳ ಉಡುಗೆ ತೊಡುಗೆ ಅಂತದೋ ಪ್ಯಾಂಟ ಬೂಟ ಹ್ಯಾಟು ಕೋಟು ಇದನ್ನೆಲ್ಲ ಹಾಕೊಂಡಂದ ಇನ್ನಿತರ ದೇಶದ ಜ್ಞಾನಿಗಳಿದ್ರೆ, ಆದ್ರೆ ಸ್ವಾಮಿ ವಿವೇಕಾನಂದ್ರ ಮಾತ್ರ ನಾ ಹೆಂಗ್ ತಲೆಗೆ ರುಮಾಲು ಸುತ್ತೀನಿ, ಪೇಟ ಸುತ್ತಗೋತಿದ್ರು, ಕಾವಿ ಬಟ್ಟಿ ತೊಡ್ತಿದ್ರು ಸ್ವಾಮಿ ವಿವೇಕಾನಂದರು. ನೋಡ್ಲಿಕ್ಕೆ ಒಳ್ಳೆ ಸುಂದರನ ಆಗಿರ್ತಕ್ಕಂಥ ಆಳ, ಮೇಲೆತ್ತಿರಂದ ಆಳ. ಯಾವಾಗಿಂದ ಪೇಟ ಗೀಟ ಸುತ್ತಕೊಂಡಿದ್ದು ನೋಡಿ ಯಾವುದೋ ದೇಶದಿಂದ ಹುಚ್ಚದ ತಿಳ್ಕೊಂಡಿದ್ರು. ಒಂದು ದಿವಸ ಆಯ್ತು, ಎರಡು ದಿವಸ ಆಯ್ತು, ಹೋಗಿ ಅಂದ ಸ್ವಾಮಿ ವಿವೇಕಾನಂದರು ಕೇಳ್ತಿದ್ರಪ್ಪ, ನಾನು ಒಬ್ಬ ಭಾರತ ದೇಶದ ಜ್ಞಾನಿಯಾಗಿ ಬಂದೇನೆ, ನನಗೂ ಒಂದು ಐದು ನಿಮಿಷದಿಂದ ಮಾತಾಡಕ್ಕಂದ ಅವಕಾಶ ಕೊಡ್ರಿ ಅಂತ ಕೊಡಂದ್ರ ಸುಮಾರು ಅಂದ್ರ ನಾಲ್ಕನೇ ದಿವ್ಸಕ್ಕಂದ ಸ್ವಾಮಿ ವಿವೇಕಾನಂದರಿಗೆ ಏನ್ ಮಾತಾಡ್ತಾನೆ ಮಾತಾಡ್ಲಿ, ಒಂದ್ ಐದು ನಿಮಿಷದ ಟೈಮ್ ಕೊಡ್ರಿ ಅಂತ ಕೊಡಂದಾಗ ಅವ್ನಿಗೆ ಸ್ವಾಮಿ ವಿವೇಕಾನಂದರಿಗೆ ಕೊಟ್ಟಿದ್ದು ಹತ್ತು ನಿಮಿಷ ಟೈಮ್. ಕಲ್ಪನೆ ಇರ್ಲಿ ಮಗ, ಸ್ವಾಮಿ ವಿವೇಕಾನಂದ್ರ ಎಂಥ ಎಂಥ ಜ್ಞಾನಿಗಳ ತಗೊಂಡದ ಕೇಳಿದ್ರೆ, ಸ್ವಾಮಿ ವಿವೇಕಾನಂದ್ರೆ ಕೊಟ್ಟಿದ್ದ ಹತ್ತು ನಿಮಿಷ ಟೈಮ್ ಆದ್ರೆ, ಆದ್ರೆ ಸ್ವಾಮಿ ವಿವೇಕಾನಂದರು ಬೇರೆದ್ ಯಾವುದನ್ನು ಕೂಡ ಹೇಳಿಲ್ಲ, ಯಾವ ಸಂಸ್ಕೃತ ಶ್ಲೋಕ ಅದು ಇದು ಯಾವುದು ಕೂಡ ಹೇಳಿಲ್ಲ. ನಮ್ಮ ಭಾರತ ದೇಶದೊಳಗಿರ್ತಕ್ಕಂಥ ಸಂಸ್ಕಾರ, ನಮ್ಮ ಭಾರತ ದೇಶದೊಳಗಿರ್ತಕ್ಕಂಥ ಸಂಸ್ಕೃತಿ, ನಮ್ಮ ಭಾರತ ದೇಶದೊಳಗಿರ್ತಕ್ಕಂಥ ದೇವರುಗಳ ಬಗ್ಗೆ ಹಿಂಗೆ ಸ್ವಾಮಿ ವಿವೇಕಾನಂದ್ರ ಮಾತಾಡಕತ್ರ ಒಂದು ತಾಸು ಮೇಲೆ ಮಾತಾಡಿದ್ರು ಯಾರಿಗೂ ಟೈಮ್ ಆಗಿದ್ದೆ ಅಂತ ಅರಿವೇ ಇದ್ದಿದ್ದಿಲ್ಲ. ಯಾವಾಗಿಂದ ಅರಿವೇ ಇದ್ದಿದ್ದಿಲ್ಲ. ಯಾಕ? ನಮ್ಮಲ್ಲಿರ್ತಕ್ಕಂಥ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಏನ್ರಿ? ಇವತ್ತು ನಾ ಪ್ರವಚನ ಪ್ರಾರಂಭ ಮಾಡಾಗ ಯಾವತ್ತು ಸಿಂದಗಿ ಪಟ್ಟಣದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ನಿಮ್ಮನ್ನೆಲ್ಲ ತಂದೆ ತಾಯಿ ಅಂತೀನಿ ಏನ್ರಿ, ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಅಂತ ಕೊಡಂತೀವಿ ಅಂತೀವಿಲ್ರಿ. ನಾವು ನಿಮ್ಮನ್ನ ತಂದೆ ತಾಯಿ ರೂಪದೊಳಗಿಂದ ನೋಡ್ತೀವಿ ಏನ್ರಿ. ಜಗತ್ತಿನೊಳಗಿಂದ ಇನ್ನೊಬ್ಬ ಹೆಣ್ಣಿನನ್ನ ಇನ್ನೊಬ್ಬ ಪುರುಷನನ್ನ ಏನ್ರಿ ತಂದೆ ತಾಯಿ ರೂಪದೊಳಗಿಂದ ನೋಡ್ತಕ್ಕಂಥ ಏಕೈಕ ದೇಶ ಎತ್ತುಕೊಂಡ್ರೆ ಅದು ಭಾರತ ಬಿಟ್ರೆ ಮತ್ತೆ ಎಲ್ಲಿನೂ ಕೂಡ ಇಲ್ಲ ಏನ್ರಿ. ನಿಮ್ಮನ್ನ ತಾಯಿ ಅಂತೀವಿ, ನಿಮ್ಮನ್ನ ಅಕ್ಕ ಅಂತೀವಿ. ಈ ದೃಷ್ಟಿಯಿಂದ ನೋಡ್ತಕ್ಕಂಥ ನಮ್ಮ ಭಾರತ ದೇಶ ಬಂದೆ ಸ್ವಾಮಿ ವಿವೇಕಾನಂದ್ರ ವೇದಿಕೆ ಮ್ಯಾಗ ಹೋಗಿ ನಿಂತುಕೊಳ್ಳೇನೆ ಏನ್ರಿ. ಇನ್ನಿತರ ದೇಶದವ್ರು ಏನಂತಾರ್ರಿ, ಲೇಡೀಸ್ ಅಂಡ್ ಜೆಂಟ್ಲ್ಮೆನ್, ಇಲ್ಲ ಅದನ್ನ ಅದನ್ನ ನೋಡಿ ನಮ್ಮಲ್ಲಿನೂ ಕೂಡ ಇಂಗ್ಲೀಷ್ ಕಲ್ತವ್ರು ಚಾಲು ಮಾಡ್ಯಾರ. ಏನ್ರಿ ಅವ್ರು ಏನಂತಾರ? ಲೇಡೀಸ್ ಅಂಡ್ ಜೆಂಟ್ಲ್ಮೆನ್, ಸ್ವಾಮಿ ವಿವೇಕಾನಂದ್ರ ಇದನ್ನಲ್ಲಿಲ್ಲ, ಸ್ವಾಮಿ ವಿವೇಕಾನಂದ್ರ ಅಂತಾರೆ ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂತ ಅಂದ್ರ. ವೇದಿಕೆ ಮೇಲೆ ಮೈಕ್ ಮುಂದೆ ನಿಂತು ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂತ ತಿಳ್ಕೊಂಡ್ರ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದಿರೇ ತಿಳ್ಕೊಂಡ್ರು. ಎಲ್ಲ ದೇಶದ ಜನ ಗಾಬರಿ ಆಯ್ತು. ಯಾಕ ನಮ್ಮನ್ನ ಅಕ್ಕ ತಂಗಿ ಅಂತಾನ, ನನಗೆ ಅಣ್ಣ ತಮ್ಮ ಅಂತಾನಲ್ಲ, ಈ ಸಂಸ್ಕೃತಿ ನಮ್ಮಲ್ಲಿಲ್ಲ, ಅವರಲ್ಲಿ ಏನದ ಲೇಡೀಸ್ ಅಂಡ್ ಜೆಂಟ್ಲ್ಮೆನ್, ಹೆಂಗಸುರೇ ಗಣಸುರೇ. ಈಗ ನನಗೆ ಪ್ರವಚನಕ್ಕೆ ತಂದಿರಿ, ತಂದ ಕೂಡ ಸಿಂದಗಿ ಪಟ್ಟಣದ ಹೆಂಗಸುರೇ ಗಣಸುರೇ ತಗೊಂಡ್ರೆ ಏನ್ರಿ ಹ್ಯಾಂಗ ಏನಾಗಲಿಕ್ಕಿಲ್ಲ ಹೇಳು, ಎಲ್ಲಿ ತಂದಿವ ನಿನ್ನ ಮಾಸ್ತರ? ಏನ್ರಿ ಅಧ್ಯಕ್ಷ ಬೈತಾರ, ಅಂತ ಸ್ವಾಮಿ ತಂದಿವ ಮರ ಹೆಂಗಸುರೇ ಗಣಸುರೇ ಎಲ್ಲ ನೋಡ್ರಿ ಎಷ್ಟು ವ್ಯತ್ಯಾಸ ಅದ, ಸ್ವಲ್ಪದ್ರಾಗೆ ವ್ಯತ್ಯಾಸ ಅದಲ್ರಿ. ಯಾವಾಗ ಇಟ್ಟೆಲ್ಲವನ್ನು ಕೂಡ ನಮ್ಮ ಭಾರತ ದೇಶದ ಸಂಸ್ಕೃತಿ, ನಮ್ಮಲ್ಲಿರ್ತಕ್ಕಂಥ ಸಂಸ್ಕಾರದ ಬಗ್ಗೆ ಸ್ವಾಮಿ ವಿವೇಕಾನಂದ್ರ ಇಟ್ಟೆಲ್ಲ ಮಾತಾಡಿ ಬರ್ಬೇಕಾದ್ರ ಇಡೀ ಇನ್ನಿತರ ದೇಶದ ಜನ ಸ್ವಾಮಿ ವಿವೇಕಾನಂದ್ರ ಎತ್ಕೊಂಡು ಕುಣಿತಿದ್ರು. ಕುಣಿದು ವೇದಿಕೆಯಿಂದ ಕೆಳಗಿಳಿದು ಬರ್ತಿದ್ರು, ವೇದಿಕೆಯಿಂದ ಕೆಳಗಿಳಿದು ಬರ್ತಿದ್ರು. ಬರುದ್ರೊಳಗ ಅಮೇರಿಕ ದೇಶದ ಒಬ್ಬ ಹತ್ತೊಂಬತ್ತು ವರ್ಷದ ತರುಣಿ, ಎಟ್ಟಗೆ ವಯಸ್ಸ್ರಿ, ಹತ್ತೊಂಬತ್ತು ವರ್ಷದ ಒಬ್ಬ ಹುಡುಗಿ ಸ್ವಾಮಿ ವಿವೇಕಾನಂದರ ಹತ್ರ ಬಂದು ನಮಸ್ತೆ ಸ್ವಾಮೀಜಿ ಅಂದ. ನಮಸ್ತೆ ಅನ್ನಂಗಿಲ್ಲ ಅಲ್ಲಿ, ಹಾಯ್ ಹಲೋ ಅನ್ನೋ ಸಂಸ್ಕಾರ ಹೋಗಿ ಬರೀ ಒಂದು ತಾಸಿನ ಸ್ವಾಮಿ ವಿವೇಕಾನಂದರ ಪ್ರವಚನದೊಳಗ ಎಟ್ಟರ ಮಟ್ಟಿಗೆ ಸಂಸ್ಕಾರ ಬತ್ತಂದ್ರೆ ತಾಸ ಪ್ರವಚನದೊಳಗ ನಮಸ್ತೆ ಸ್ವಾಮೀಜಿ ಅಂದ್ಲ. ನೋಡ್ರ ಅಟ್ಟ ಗೌರವ ಬತ್ತು. ಅವಾಗ ನಮಸ್ತೆ ಅಮ್ಮ ತಗೊಂಡಂದ್ರು. ಅವಾಗ ಹೆಣ್ಮಗಳಂದ್ಲು, ಸ್ವಾಮೀಜಿ ನನಗೊಂದು ಆಸೆ ಆಗ್ಯದ ಅಂದ್ಲ. ಏನ್ ಆಸೆ ಆಗ್ಯದಮ್ಮ? ಏನಿಲ್ಲ, ನಾನ್ ನಿನ್ನನ್ನು ಮದ್ವಿ ಮಾಡ್ಕೋಬೇಕಂತ ಮಾಡೀನಿ ಅಂದ್ಲತ್ತು ಸ್ವಾಮಿ ವಿವೇಕಾನಂದ್ರಿಗೆ. ಸ್ವಾಮಿ ವಿವೇಕಾನಂದರಂದ್ರು ನಗಲಕತ್ರವ್ರು, ಅಲ್ಲ ನಿನ್ನ ಅಮೇರಿಕ ದೇಶದೊಳಗೆ ಇಷ್ಟೆಲ್ಲ ಪುರುಷರದಾರಲ್ಲ, ಅವ್ರನ್ನೆಲ್ಲ ಬಿಟ್ಟು ನನ್ನೇ ನೀನು ಯಾಕೆ ಮದುವೆ ಮಾಡ್ಕೋಬೇಕನ್ನಕತ್ತಿದಿ ಅಂದ್ರು. ಅವಾಗ ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗಿ ಅಂತಾಳೆ, ಸ್ವಾಮೀಜಿ ನಾ ಯಾಕೆ ನಿನ್ನನ್ನು ಮದುವೆ ಮಾಡ್ಕೋಬೇಕು ನನಗೆ ಆಸೆ ಆಗ್ಯದತ್ತಂದ್ರೆ, ನಾನು ನಿನ್ನನ್ನು ಮದುವೆ ಮಾಡ್ಕೊಂಡ್ರ ನಿನ್ನಂತ ಒಬ್ಬ ಜ್ಞಾನಿ ಮಗ ನನ್ನ ಹೊಟ್ಟೆಗಿಂದ ಹುಡ್ತಾನಲ್ಲ, ಅದಕ್ಕೆ ನಿನ್ನಂತ ಜ್ಞಾನಿ ಮಗ ಬೇಕಾಗಿ ನಾನು ನಿನ್ನನ್ನು ಮದುವೆ ಮಾಡ್ಕೋಬೇಕಂತ ನೀ ಎತ್ತಿಕೊಂಡು. ನೋಡ್ರಿ ಎಷ್ಟರ ಮಟ್ಟಿಗೆ ಜ್ಞಾನ ನೀಡಿರ್ಬೇಕು ಅಂತ ತಾಸಿನಾಗ ಸ್ವಾಮಿ ವಿವೇಕಾನಂದ. ಯಾವಾಗ ಸ್ವಾಮಿ ವಿವೇಕಾನಂದ ನಗಲಕತ್ರು, ಅಮ್ಮ ನಿನಗೇನ್ ಬೇಕು? ನಿನ್ನಂತ ಜ್ಞಾನಿ ಆಗಿರ್ತಕ್ಕಂಥ ಮಗ ಬೇಕು ಅಂದು. ಅವಾಗ ಸ್ವಾಮಿ ವಿವೇಕಾನಂದ ನಂತರ, ತಾಯಿ ನಿನ್ನ ನನ್ನಂತ ಜ್ಞಾನಿ ಆಗಿರ್ತಕ್ಕಂಥ ಮಗ ನಿನಗೆ ಬೇಕು ಅಂತ ಕೊಡಂದ್ರ ನನ್ನ ಮದುವೆ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಒಂಬತ್ತು ತಿಂಗಳ ನಿನ್ನಂದ ನಿನ್ನ ಗರ್ಭಿಣಿಯಾಗುವುದೇ ಅಂದ್ರೆ ಬೇಕಾಗಿಲ್ಲ. ಅರ್ಥ ಮಾಡ್ಕೋರಿ ಏನ್ರಿ, ನೀವು ನೀನು ಗರ್ಭಿಣಿಯಾಗೋದು ಬೇಕಾಗಿಲ್ಲ, ಕಷ್ಟಪಟ್ಟು ನನ್ನನ್ನು ಬೆಳೆಸೋದು ಬೇಕಾಗಿಲ್ಲ. ಏನ್ರಿ ಅಪ್ಪಿ ತಪ್ಪಂದ ನೀನಂದ ನೀನು ಒಂದು ಮಗುವಿಗೆ ಜನ್ಮ ಕೊಟ್ಟು ನನ್ನ ವಯಸ್ಸಿಗೆ ಅಂದ ಬರುದ್ರಾಗ ನೀ ಸುಡುಗಾಡು ಸೇರಿರ್ತಿದ್. ಅಟ್ಟು ತ್ರಾಸ ತಗೋಬೇಡಕ್ ಹೋಗ್ಬೇಡ.
ನಿನಗೇನ್ ಬೇಕಾಗ್ಯದ? ಒಬ್ಬ ಜ್ಞಾನಿ ಮಗ ಬೇಕಲ್ಲ, ಹಾಗಾದ್ರೆ ನನ್ನನ್ನೇ ನಿನ್ನ ಮಗ ತಿಳ್ಕೊಂಡು ನಿನ್ನ ಉಡಾಗಂದ ಹಾಕೋರವ, ನಿನಗೆ ಒಬ್ಬ ಜ್ಞಾನಿ ಮಗ ಸಿಕ್ಕಂಗ ಹಾಕದಲ್ಲ ತಿಳ್ಕೊಂಡ್ರ. ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ ಏನ್ರಿ? ಇದು ನಮ್ಮ ಭಾರತ ದೇಶದ ಸಂಸ್ಕಾರ. ಇದು ಒಂದು ಹೆಣ್ಣಿನನ್ನ ತಾಯಿ ರೂಪದಾಗ ನೋಡೋದು, ಒಂದು ಹೆಣ್ಣಿನನ್ನ ಅಕ್ಕ ತಂಗಿ ರೂಪದೊಳಗೆ ನೋಡೋದು ಏನ್ರಿ? ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ ಎತ್ತಿಕೊಂಡಾಗ ನಮ್ಮಲ್ಲಿರ್ತಕ್ಕಂಥದ್ದು ಆ ಬಹಳ ದೊಡ್ಡದಾಗಿರ್ತಕ್ಕಂಥ ಸಂಸ್ಕೃತಿ ಪುಣ್ಯಾತ್ಮರೇ. ಅದಕ್ಕಾಗಿನೇ ನಾವು ಮಕ್ಕಳಿಗೆ ಅಂದ್ರೆ ಏನ್ ಮಾಡ್ಬೇಕಂತ ತಿಳ್ಕೊಂಡು ಕೇಳಿದ್ರ, ನಾವು ಏಸ್ ಕಾಲಕ್ಕೂ ಕೂಡ ಮಕ್ಕಳಿಗೆ ಬಾಟ್ಲಾಗ ಹಾಲು ಕುಡಿಸಬಾರ್ದು, ಮಕ್ಕಳ ಕೈಗೆ ಚಾಕು ಕೊಡಬಾರ್ದು, ಮಕ್ಕಳ ಕೈಲಿಂದ ಬೀಡಿ ಹಚ್ಕೊಂಡು ತರಿಸಬಾರ್ದು ಏನ್ರಿ? ಮಕ್ಕಳಿಗೆ ಅಂದ್ರೆ ಒಳ್ಳೆ ಸಂಸ್ಕಾರವನ್ನ ಕೊಡಬೇಕು. ತಾಯಿ ತಾಯಿ ಹತ್ರ ಇರ್ತಕ್ಕಂಥ ಸಂಸ್ಕಾರ ಮಕ್ಕಳ ಬಳಿ ಬರ್ತದಲ್ಲ, ಯಾವಾಗ ಈ ಮಗುವಿನ ಬಳಿ ಮಾಯ ಪ್ರವೇಶ ಆಗ್ತದ ಹತ್ತುಕೊಂಡದ ಕೇಳಿದ್ರೆ, ನಾ ಹೇಳದ್ನಲ್ಲ ನಿಮ್ಗ, ತಾಯಿ ಒಬ್ಬ ತಾಯಿ ಹಿಂಗೆ ತೊಡೆ ಮೇಲೆ ನಮ್ಮ ಮಗನ ಮನಗಿಸ್ಕೊಂಡು ಎದೆ ಹಾಲು ಕುಡಿಸ್ತಿರ್ತಾಳ. ಹಾಗಾದ್ರೆ ಯಾವಾಗಿಂದ ಮಾಯ ಪ್ರವೇಶ ಆಯ್ತು ಅಂತ ಅನ್ನೋದು ಯಾವಾಗಿಂದ ಗೊತ್ತಾಕದ ಹತ್ತುಕೊಂಡದ ಕೇಳಿದ್ರೆ, ನಿಮಗೆ ಆಶ್ಚರ್ಯದ ಮಾತು ಹೇಳ್ತೀನಿ. ಒಂದು ಎದೆ ಹಾಲನ್ನ ಮಗು ಕುಡಿತಿರ್ತಾವ ಏನ್ರಿ? ಒಂದು ಎದೆ ಹಾಲ ಮಗು ಕುಡಿತಿರ್ತದ. ಯಾವಾಗಿಂದ ಮಗು ಅಂತಕ್ಕಂಥ ಎದೆ ಹಾಲು ಕುಡಿತಿರ್ತದ, ಮತ್ತ ಮಾಯ ಪ್ರವೇಶ ಆಯ್ತಲ್ಲ, ಮಾಯ ಪ್ರವೇಶ ಆದ ಬಳಕ ಬರೀ ಎದೆ ಒಂದು ಎದೆಯಿಂದ ಹಾಲು ಕುಡಿಯಂಗಿಲ್ಲ, ಇನ್ನೊಂದು ಏನ್ ಕೆಲಸ ಮಾಡ್ತಾ ತಗೊಂಡು ಕೇಳಿದ್ರ ಒಂದು ಎದೆ ಹಾಲಿಂದ ಕುಡಿತಿರ್ತದ, ಇನ್ನೊಂದು ಎದೆಗಿಂದ ಕೈ ಹಿಡಿದಿರ್ತದ. ನೋಡ್ರಿ ನೀವು ತಾಯಂದ್ರಿಗಿಂದ ಗೊತ್ತಾಕದ, ಅವಾಗಿಂದ ಗೊತ್ತಾಗಬೇಕು ಮಗುವಿನ ಮನಸ್ಸಿನೊಳಗ ಮಾಯ ಅಂತಕ್ಕಂಥ ಹುಡುತು ಅಂತನ್ನಕ. ಯಾಕ ಆ ಎದೆ ಹಾಲು ಕುಡ್ದ ನಂದೇ ನಂದು ಹೊತ್ತುಕೊಂಡದ ಬತ್ತಲ್ಲ, ನಾನು ಅನ್ನೋದೇ ಮಾಯೆ, ನಂದು ಅನ್ನೋದೇ ಮಾಯೆ. ಮಾಯೆ ಅಂದ್ರೇನು? ಹೆಣ್ಣು ಮಾಯಿ ಅಲ್ಲ, ಗ ಎಂತ್ವಿ ಹೊನ್ನು ಮಾಯಿ ಅಲ್ಲ, ಮಣ್ಣು ಮಾಯಿ ಅಲ್ಲ, ಮನದ ಮುಂದಣದ ಆಸೆಯ ಮಾಯೆ. ಸೊಲಾಪುರ ಸಿದ್ದರಾಮೇಶ್ವರ ಅಂತ ಹೇಳ್ತಾರೆ, ಮನದ ಮುಂದಣದ ಆಸೆಯ ಮಾಯೆ ಎತ್ತಿಕೊಳದು. ನಾವೆಲ್ಲ ಹೆಣ್ಣಿನನ್ನೇ ಮಾಯೆ ಎತ್ತುಕೊಂಡು ನಾವು ತಿಳ್ಕೊಂಡಿವಿ, ಹೊನ್ನಿನನ್ನ ಮಾಯೆ ಎತ್ತುಕೊಂಡು ತಿಳ್ಕೊಂಡಿವಿ, ಮಣ್ಣಿನನ್ನ ಮಾಯೆ ತಿಳ್ಕೊಂಡಿವಿ. ಸೊನ್ನಲಿಗೆ ಸಿದ್ದರಾಮಶ್ರೀಗಳಂತ ಹೇಳ್ತಾರೆ, ಹೆಣ್ಣು ಮಾಯಿ ಅಲ್ಲ, ಮಣ್ಣು ಮಾಯಿ ಅಲ್ಲ, ಏನಂತೀವಿ, ಹೊನ್ನು ಕುಡದ ಮಾಯಿ ಅಲ್ಲ. ಹಾಗಾದ್ರೆ ಯಾವದ ಮಾಯೆ ಎತ್ತುಕೊಂಡದ ಕೇಳಿದ್ರೆ ಮನದ ಮುಂದಣದ ಆಸೆಯೇ ಮಾಯೆ. ಏನ್ರಿ ಯಾವದ ಮಾಯೆ? ನಾನು, ನಂದು, ನನ್ನಿಂದಲೇ, ನನ್ನ ಬಿಟ್ಟರಂದ ಯಾರೂ ಇಲ್ಲ ತಿಳ್ಕೊಳೋದು, ನಾನು ನಾನು ನಂದು ನಂದು ತಿಳ್ಕೊಂಡು ಅಂತೀವಲ್ಲ, ಅವಾಗ ತಿಳ್ಕೋಬೇಕು ನಮ್ಮ ಮಗನ ಮಗ ಶರೀರದ ಒಳಗ ಮಾಯ ಪ್ರವೇಶ ಆಗ್ಯದತ್ತನು. ಆದ್ರೆ ಮಲ್ಲಮ್ಮಳಿಗೆಂದ ಮಾಯೆ ಅಂತಕ್ಕಂಥ ಪ್ರವೇಶ ಮಾಡಿಸ್ಕೊಳ್ಳಿಲ್ಲ. ಎಟ್ಟೆ ಪ್ರಯತ್ನ ಪಟ್ಟರು ಕೂಡ ಮಾಯೆ ಯಾವ ಮಲ್ಲಮ್ಮನ ಶರೀರದ ಒಳಗಿಂದ ಪ್ರವೇಶ ಮಾಡ್ಬೇಕಂತ ತಿಳ್ಕೊಂಡ್ರ ಏಸ್ ಕಾಲಕ್ಕೂ ಕೂಡ ಮಲ್ಲಮ್ಮನ ಶರೀರದೊಳಗಿಂದ ಮಾಯೆ ಅಂತಕ್ಕಂಥ ಪ್ರವೇಶ ಆಗಲಿಲ್ಲ. ಆನಂದದೊಳಗಿಂದ ತಾಯಿ ಸಂಸ್ಕಾರದೊಳಗ ಮಲ್ಲಮ್ಮೆಂದ ಬೆಳಿಲಿಕ್ಕತ್ಯಾಳ. ಒಂದು ಕಡೆಗೆ ನಿನ್ನಿನ ದಿವಸ ತಾಯಿ ಗರ್ಭಕ್ಕಿನ ಲಿಂಗದಾಣೆ ಅಂತಕ್ಕಂಥ ಮಾಡಿಸ್ತೀವಿ. ಅದಾದ ನಂತರ ಏನ್ರಿ ತೊಟ್ಟಲಕ್ಕಿಂತ ಮುಂಚಿತವಾಗಿನೇ ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಪದ್ಧತಿಗೆ ಅನುಗುಣವಾಗಿ ನಾವೆಲ್ಲ ಏನ್ ಮಾಡಿದ್ವಿ ಎತ್ತುಕೊಂಡು ಕೇಳಿದ್ರ ಐದೇ ಸಿತ್ತುಕೊಂಡು ಮಾಡಿ ಆ ಮಗುವಿನ ಕೊಳ್ಳಾಗಂದ ಲಿಂಗ ಅಂತಕ್ಕಂಥ ಕಟ್ಟದ್ವಿ.
ತಂದೆ ತಾಯಿಗಳ ಸಂಸ್ಕಾರದೊಳಗ ಒಂದ್ ಕಡೆಗೆ ಮನೆತನದೊಳಗಿಂದ ಬಡತನ, ಆ ಬಡತನವನ್ನೆಲ್ಲ ಮೀರಿ ನಿಂತಿರ್ತಕ್ಕಂಥದ್ದು ದೊಡ್ಡ ಶ್ರೀಮಂತಿಕೆ ಎತ್ತಿಕೊಂಡಂದ್ರ ತಂದೆ ತಾಯಿಗಂದ್ರ ಯಾರು ಒತ್ತಿಕೊಂಡದ ಕೇಳಿದ್ರ ಆ ಹುಟ್ಟಿರ್ತಕ್ಕಂಥ.